ಬಾಂಗ್ಲಾದೇಶದಲ್ಲಿ ಮತ್ತೆ ಭುಗಿಲೆದ್ದಿದೆ ಹಿಂಸಾಚಾರ. ಬಾಂಗ್ಲಾದೇಶಿ ಹಿಂದೂಗಳ ಮನೆ ಮೇಲೆ ನಿರಂತರ ದಾಳಿ ಆಗ್ತಾ ಇದೆ. ಅಲ್ಲಿ ಇದೀಗ ಬಾಂಗ್ಲಾದೇಶ ನೆಪ ಮಾಡಿಕೊಂಡು Pakistan ಕಿರಿಕ್ ಮಾಡ್ತಾ ಇದೆ. ಬಾಂಗ್ಲಾದೇಶದ ಮೇಲೆ ದಾಳಿ ಮಾಡಿಬಿಟ್ರೆ ಭಾರತಕ್ಕೆ ಸಂಪೂರ್ಣ ಬಲದ ತಕ್ಕ ಉತ್ತರವನ್ನು ಕೊಡಬೇಕಾಗತ್ತೆ. ಫುಲ್ ಫೋರ್ಸಲ್ಲಿ ಭಾರತಕ್ಕೆ ನಾವು ಉತ್ತರ ಕೊಡ್ತೀವಿ ಅಂತ, ಬಾಂಗ್ಲಾದೇಶದ ಪರ ನಿಂತ್ಕೊಂಡು ಹೋರಾಟವನ್ನು ಮಾಡ್ತೀವಿ ಅಂತ Pakistan ಹೇಳಿದೆ. ಎಂಥ ವಿಪರ್ಯಾಸ ನೋಡಿ. ಯಾವ Pakistan ದಿಂದ ಅವತ್ತಿನ ಪೂರ್ವ Pakistan ಅಂತ ಕರೆಯಲ್ಪಡ್ತಾ ಇತ್ತು ಬಾಂಗ್ಲಾದೇಶ, ಅದು ವಿಮೋಚನೆ ಬಯಸಿದ್ದಾಗ ಇಂದಿರಾ ಗಾಂಧಿ ಕಾಲದ ಸರ್ಕಾರ ಇವರಿಗೆ ವಿಮೋಚನೆ ಕೊಟ್ಟಿತ್ತು ಬಾಂಗ್ಲಾಗೆ. ನೀವು ಸಪ್ರೇಟಾಗಿ ಒಂದು ದೇಶ ಅಂತ ಮಾಡ್ಕೊಂಡು ಬದುಕ್ರಪ್ಪ, ಇವ್ರ ಜೊತೆ ಬೇಡ, ಕಿರಿಕಿರಿ ಆಗುತ್ತೆ ನಿಮಗೆ, ನಿಮ್ಮನ್ನು ಎರಡನೇ ದರ್ಜೆ ನಾಗರಿಕರ ಥರ ಈ Pakistan ದವ್ರು ಕಾಣಿಸ್ತಾ ಕಾಣ್ತಾ ಇದ್ದಾರೆ ನಿಮ್ಮನ್ನು ಅಂತ. ಇವತ್ತಿಗೆ ನೋಡಿ, ಆ ಬಾಂಗ್ಲಾ ಪರವಾಗಿ Pakistan ತನ್ನ ಫುಲ್ ಫೋರ್ಸಲ್ಲಿ ಭಾರತದ ಮೇಲೆ ಫೈಟ್ ಮಾಡೋದಂತೆ. ನೀವೇನೋ ಸಪೋರ್ಟ್ಗೆ ಅದ್ರ ವಿರುದ್ಧ ಹೋಗ್ಬಿಟ್ರೆ ನಾವು ಫುಲ್ ಫೋರ್ಸಲ್ಲಿ Pakistan ದ ನಿಮ್ಮ ಮೇಲೆ ಬಿದ್ದುಬಿಡ್ತೀವಿ ನಾವು ಅಂತ Pakistan ಹೇಳ್ತಿರೋದು. ಕಿರಿಕಿ ಏನು Pakistan ದ ಅಂತ ನೋಡಿದ್ರೆ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದಾಳಿ ಹಿನ್ನೆಲೆ ಭಾರತ ಮತ್ತು ಬಾಂಗ್ಲಾ ಸಂಬಂಧ ಹದಗೆಟ್ಟು ಹೋಗಿದೆ. ಇದರ ಬೆನ್ನಲ್ಲೇ ಈ ಪರಿಸ್ಥಿತಿಯನ್ನು ಲಾಭ ಮಾಡಿಕೊಳ್ಬೇಕು ಅಂತ Pakistan ಸಂಚು ಮಾಡ್ತಾ ಇದೆ. ಆನಂತರ ಭಾರತಕ್ಕೆ ಕಮ್ರಾನ್ ಸಯೀದ್ ಉಸ್ಮಾನಿ ಇದೀಗ ಬೆದರಿಕೆ ಹಾಕಿರೋದು. Pakistan ಮುಸ್ಲಿಂ ಲೀಗ್ನ ಯುವ ವಿಭಾಗದ ನಾಯಕ ಕಮ್ರಾನ್, ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಅವರ ಪಕ್ಷವಾಗಿರ್ತಕ್ಕಂಥ ಪಾಕ್ ಮುಸ್ಲಿಂ ಲೀಗ್ ಬಾಂಗ್ಲಾದೇಶದ ಮೇಲೆ ಭಾರತದಿಂದ ಯಾವುದೇ ದಾಳಿ ನಡೆದರೆ ಅಲ್ಲಿ ಹಿಂದೂಗಳ ಮೇಲೆ ದಾಳಿ ಆಗ್ತಾ ಇದ್ರು ಭಾರತ ಏನು ಮಾಡಬಾರ್ದು, ಸುಮ್ಮನೆ ಇರಬೇಕು, ಇದನ್ನ ನೆಪ ಇಟ್ಕೊಂಡು ನೀವು ದಾಳಿ ಮಾಡಿಬಿಟ್ರೆ ನಾವು ಫುಲ್ ಫೋರ್ಸಲ್ಲಿ ದಾಳಿ ಮಾಡಿಬಿಡ್ತೀವಿ ಭಾರತದ ಮೇಲೆ ಅಂತ ಇವ್ರು ಹೇಳ್ತಿರೋದು. Pakistan ದ ಸೈನ್ಯ ಮತ್ತು ಕ್ಷಿಪಣಿಗಳು ಅದಕ್ಕೆ ಪ್ರತಿಕ್ರಿಯಿಸುತ್ತವೆ ಅಂತ ಹೇಳಿಕೆ ಕೊಟ್ಟಿರೋದು. ಇದೇ ವೇಳೆ Pakistan ಬಾಂಗ್ಲಾ ಔಪಚಾರಿಕ ಮಿಲಿಟರಿ ಮೈತ್ರಿ ಕರೆ ಕೊಟ್ಕೊಂಡ್ಬಿಟ್ವಿ. ಎಂಥ ವಿಪರ್ಯಾಸ ನೋಡ್ರಿ. ಯಾವ ಬಾಂಗ್ಲಾವನ್ನು Pakistan ದ ವಿಮೋಚನೆ ಮಾಡಿದ್ರೋ ಇವರಿಬ್ಬರ ನಡುವೆ ಔಪಚಾರಿಕವಾಗಿ ಮಿಲಿಟರಿ ಮೈತ್ರಿಗೆ ನಾವಿಬ್ಬರು ಹ್ಯಾಂಡ್ ಇನ್ ಹ್ಯಾಂಡಪ್ಪ, ಒಂದು ವೇಳೆ ಭಾರತ ಬಂದುಬಿಟ್ರೆ ಇವಾಗ ನಾವು ಅವ್ರ ಮೇಲೆ ಫೈಟ್ ಮಾಡಿಬಿಡೋಣ, ಇಲ್ಲಿ ಹಿಂದೂಗಳು ನಾವು ಏನು ಬೇಕಾದ್ರೂ ಮಾಡಿಬಿಡ್ತೀವಿ, ಅಲ್ಲಿ ನೀವೇನು ಬೇಕಾದರೂ ಮಾಡಿ, ಈ ಒಪ್ಪಂದಕ್ಕೆ ಬಂದಿದ್ದಾರಂತೆ. Pakistan ಮತ್ತು ಬಾಂಗ್ಲಾದೇಶ ಮಿಲಿಟರಿ ಮೈತ್ರಿಯನ್ನು ರಚನೆ ಮಾಡಬೇಕು, ಬಾಂಗ್ಲಾದೇಶದಲ್ಲಿ Pakistan ಮಿಲಿಟರಿ ನೆಲೆ ಸ್ಥಾಪಿಸಬೇಕು ಮತ್ತು Pakistan ದಲ್ಲಿ ಬಾಂಗ್ಲಾದೇಶದ ಮಿಲಿಟರಿ ನೆಲೆ ಇರಬೇಕು. ಇದರಿಂದ ಜಾಗತಿಕವಾಗಿ ಎರಡೂ ದೇಶಗಳು ತಮ್ಮ ಶಕ್ತಿ ಹೆಚ್ಚಿಸಿಕೊಳ್ಳಲು ಅವಕಾಶ ಆಗುತ್ತೆ ಅಂಥೇಳಿ ಇವರಿಬ್ಬರು ಮಾತಾಡ್ಕೊಂಡಿರೋದು.